ಇದು ನೋಡಿ, ಟೊಮೊಟೊ ಬಾತಲ್ಲ, tomato rice bath. Same ಹೋಟ್ಲಲ್ಲಿ ತಿಂತೀವಲ್ವ ಅದೇ ಥರ ಇರುತ್ತೆ. ಇದು ನನ್ನ ಮೊಮ್ಮಗನಿಗಂತೂ ತುಂಬ ಇಷ್ಟ. ನಾನು ವಾರಕ್ಕೆ ಒಂದು ಸರ್ತಿ ಆದರೂ ಸ್ಕೂಲಿದ್ದಾಗ ಬಾಕ್ಸಿಗೆ ತಿನ್ನೋಕ್ಕೆ ಕೂಡ ಇದೇ ಮಾಡ್ತಾನೆ, ತಿಂದ್ಬಿಡ್ತಾನೆ. ಒಂದು ಮಿಕ್ಸಿ ಜಾರ್ ತಗೊಂಡು ಒಂದು ದೊಡ್ಡದು 2 ಟೊಮೊಟೊ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೋಬೇಕು. ಒಗ್ಗರಣೆಗೆ ಹಾಕೋವೆಲ್ಲ ಇಲ್ಲೇ ಹಾಕ್ಬಿಡ್ಬೇಕು ನೋಡಿ. ಬೆಳ್ಳುಳ್ಳಿ ಒಂದು 7-8, ಶುಂಠಿ ಸ್ವಲ್ಪ, ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಹಾಕ್ಬಿಟ್ಟು ಮೆತ್ತಗೆ ರುಬ್ಕೊಂಬಿಡ್ಬೇಕು. ಒಗ್ಗರಣೆಗೆ ಏನು ಹಾಕಲ್ಲ ನೋಡಿ. ಮನೇಲಿ ದೊಡ್ಡವರಿದ್ರೆ ಕೆಲವ್ರಿಗೆ ರೈಸ್ ಬಾತುಗಳು ಇಷ್ಟ ಆಗಲ್ಲ, ಅವರು ಕೂಡ ತುಂಬ ಇಷ್ಟ ಆಗುತ್ತೆ ಈ ಥರದ್ದು. ಇಲ್ಲಿ ನೋಡಿ, ಅರಿಶಿನ ಸ್ವಲ್ಪ, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಎಲ್ಲನೂ ಮಿಕ್ಸಿಗೆ ಹಾಕಿ ರುಬ್ಬಿಡೋದು ನೋಡಿ. ಆಮೇಲೆ ಕುಕ್ಕರ್ ಇಡೋದು, ಒಗ್ಗರಣೆ ಹಾಕೋದು, ಅಕ್ಕಿ ಹಾಕೋದು, ಕೂಗ್ಸೋದು ಅಷ್ಟೇ. ಎಷ್ಟು ಈಸಿ ಗೊತ್ತಾ? ಇದು ನೋಡಿ, ಇಟ್ಬಿಟ್ಟು ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ, ಹೋಲ್ ಗರಂ ಮಸಾಲ ಎಲ್ಲನೂ ಹಾಕ್ಕೋಬೇಕು. ಪಲಾವ್ ಎಲೆನೂ ಒಂದು ಹಾಕ್ಕೊಂಡಿದ್ದೀನಿ. ಈ ರುಬ್ಬಿರೋ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಇದನ್ನೇ ನೋಡಿ ಇಲ್ಲೇ ಇರೋದು. ಎಣ್ಣೆ ಬಿಟ್ಕೊಳ್ಳೋವರೆಗೂ ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು ನೋಡಿ, ಎಣ್ಣೆ ಬಿಟ್ಕೊಂಡಿದೆ. ಈಗ ಉಪ್ಪು ಹಾಕ್ಬಿಟ್ಟು ಬಟಾಣಿ ಒಂದು ಇಡೀ ಹಾಕ್ಕೋಬೇಕು. ಒಂದು ಇಡಿನೋ ಎರಡು ಇಡಿ, ಇಲ್ಲಿ ಇತಕ್ ಬೇಳೆನೂ ಹಾಕ್ಕೋಬೋದು, ಅವರೆಕಾಳು ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೋಬೋದು. ಈ ನನ್ನ ಮೊಮ್ಮಗನಿಗೆ ಅವರೆಕಾಳು ಘಮ ಇಡ್ಸಲ್ಲ, ಅದಕ್ಕೆ ನಾನು ಬಟಾಣಿನೇ ಜಾಸ್ತಿ ಹಾಕೋದು. ಒಂದು ಲೋಟ ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ. ಇದನ್ನೂ ಒಂದು 2 ನಿಮಿಷ ಮಿಕ್ಸ್ ಮಾಡಿ. ಅಕ್ಕಿನೂ ಆ ಮಸಾಲೆಯಲ್ಲಿ ಮಿಕ್ಸ್ ಆಗುತ್ತಲ್ಲ, ಅವು ಉದ್ರುದ್ರಾಗುತ್ತೆ, ಚೆನ್ನಾಗಾಗುತ್ತೆ. ನಾನು 3 ಲೋಟ ನೀರು ಹಾಕ್ತೀನಿ ಒಂದು ಲೋಟಕ್ಕೆ, ಆದರೂ ನಂಗೆ ಉದ್ರುದ್ರಾಗೆ ಆಗುತ್ತೆ. ಎಲ್ಲ ನೋಡಿ ಪ್ಲೈನಾಗಿದೆ, ಬಟಾಣಿ ಒಂದು ಮಾತ್ರ ಕಾಣ್ತಾಯಿದೆ. ಎಲ್ಲ ರುಬ್ಬಾಕ್ಬಿಟ್ಟಿದ್ದೀವಿ. ಟೇಸ್ಟ್ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. 3 ಲೋಟ ನೀರು ಹಾಕ್ಬಿಟ್ಟು ಕೊತ್ತಂಬರಿ ಸ್ವಲ್ಪ ಹಾಕ್ಬಿಟ್ಟು ಈ ಥರ ರೆಡಿ ಮಾಡಿ ಇಟ್ಬಿಡಿ. ಟೈಮ್ ಇದ್ದರೆ ಸ್ವಲ್ಪ ಹೊತ್ತು ನೆನ್ಕೊಳ್ಳಿ, ಆಮೇಲೆ ಕೂಗಿಸಿ ಇನ್ನೂ ಚೆನ್ನಾಗೋಗುತ್ತೆ. ಟೈಮ್ ಇಲ್ಲ ಅಂದರೆ ಹಾಗೇನು ಮಾಡಿಬಿಡಿ. ನಾನೇನಾದ್ರು ಬೇಗ ಇದ್ದರೆ ಈ ಥರ ರೆಡಿ ಮಾಡಿ ಇಟ್ಬಿಡ್ತೀನಿ. ಅವ್ನು ಸ್ನಾನಕ್ಕೆ ಹೋದಾಗ ಕೂಗಿಸ್ತೀನಿ. ನಮ್ಮ ಮನೇಲಿ ಎಲ್ಲರ ಬಿಸಿ ಬಿಸಿ ತಿನ್ನೋರೇ ಇರೋದು, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡು ಸರ್ವ್ ಮಾಡಿ ಏನು ಚೆನ್ನಾಗಿದೆ ಅಂತೀರ, ಎಲ್ರಿಗೂ ಇಷ್ಟ ಆಗುತ್ತೆ. ನಮ್ಮ ಯಜಮಾನ್ರಿಗೆ ಈ ಥರ ಕೂಗ್ಸೋ ಬಾತುಗಳೇನು ಇಷ್ಟಿಲ್ಲ, ಇದಾದರೆ ತಿಂತಾರೆ. ನನಗೆ ನೋಡಿ ಎಲ್ರಿಗೂ ಮೊಸರು ಬಜ್ಜಿ ಮಾಡಿಕೊಟ್ಟಿದ್ದೀನಿ, ನನಗೆ ಮಜ್ಜಿಗೆ ಬಜ್ಜಿ ಮಾಡ್ಕೊಂಡಿದ್ದೀನಿ. ಈ ಥರ ನೀರಾಗಿ ಹಿಂಗೆ ಎತ್ಕೊಂಡು ಇದ್ರ ಜೊತೆ ಈ ಜ್ಯೂಸಿಯಾಗಿ ಬಾಯಿಗೆ ಇಟ್ಕೊಂಡ್ರೆ ಇದಿಷ್ಟ ನನಗೆ ತುಂಬಾ. ಸೊ ಒಂದು ಸರ್ತಿ ಬಿಸಿ ಬಿಸಿ ಹಂಗೆ ತಿಂದ್ಬಿಡ್ತೀನಿ, ಇನ್ನೊಂದು ಸರ್ತಿ ಸ್ವಲ್ಪ ಅದು ಬಡಿಸ್ಕೊಂಡು ಈ ಮೊಸರು ಜೊತೆ ತಿಂತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.